ತಗೊಳ್ತಾ ಇದ್ದೇನೆ. ಹಾಗೆ ಸದ್ಯದ ಮಟ್ಟಿಗೆ ರಾಜಕೀಯ ಕ್ಷೇತ್ರದಿಂದ ದೂರ ಇರ್ತೇನೆ ಅಂತ ಹೇಳಲಿಕ್ಕೆ ಮತ್ತು ಕಾರ್ಯಕರ್ತರಲ್ಲೂ ಕೂಡ ನಾನು ಏನೊಂದು ವಿಚಾರನ ಹೇಳ್ಕೊಂಡಿರಲಿಲ್ಲ. ಸದ್ಯದ ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ಪಕ್ಷದಿಂದ ದೂರ ಇರಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಲಿಕ್ಕೆ, ಅಂದರೆ ಪಕ್ಷದಿಂದ ದೂರ ಇರುವಂಥ ಕೆಲಸ, ಯಾಕೆಂದರೆ ದೂರ ಇರಬೇಕು ಅನ್ನೋಂಥ ವಿಚಾರ ನಾನು ಮನದಟ್ಟು ಮಾಡಿಬಿಟ್ಟಿದ್ದೇನೆ. ಹಾಗಂತ ನಾನು ಕಾರ್ಯಕರ್ತರನ್ನಾಗಲಿ, ನಮ್ಮ ನಾವು ಯಾವತ್ತೂ ಸಾಮಾಜಿಕವಾಗಿ ನಾವು ಜನರ ಹತ್ತಿರ ಇದ್ದಂಥವ್ರು, ಆ ಒಂದು ಜನರ ಕೆಲಸ ಇರ್ಬೋದು, ಹಾಗೆ ನಮ್ಮ ಟ್ರಸ್ಟ್ ವತಿಯಿಂದ ಬಹಳಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಸಾಮಾಜಿಕ ವಿಚಾರ ಮಾಡಿದರೆ ನಾವು ಮೊದಲಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ರಾಜಕೀಯದಲ್ಲಿ ಇದ್ದಾಗಲೂ ಹೌದು, ರಾಜಕೀಯ ಇಲ್ಲದಿದ್ದಾಗಲೂ ಹೌದು, ನಮ್ಮಿಂದ ಜನರಿಗೆ ಶಿಕ್ಷಣಕ್ಕಿರ್ಬೋದು, ಆರೋಗ್ಯ ಇಲ್ಲ ಇದ್ದವರು ಪ್ರತಿಯೊಂದು ರೀತಿಯಲ್ಲೂ ನಾವು ಅವರಿಗೆ ಹತ್ತಿರವಾಗಿ ಇದ್ದವರು. ಮುಂದೂ ಕೂಡ ಅಷ್ಟೇ ಆ ಒಂದು ಸಾಮಾಜಿಕವಾಗಿ ಗುರುಸ್ಕೊಳ್ತಾ ಗುರುಸ್ಕೊಳ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಕೂಡ ಒಂದು ಮೂವತ್ತು ವರ್ಷದಿಂದ ನಮ್ಮ ಅಂದರೆ ನಮಗೆ ಹೆಚ್ಚಿನದಾಗಿ ಬೆಂಬಲ ಕೊಟ್ಟವರು ನಮ್ಮ ಕಾರ್ಯಕರ್ತರು, ಹಾಗೆ ಕುಮಟಾ ಹೊನ್ನ ವಿಧಾನಸಭೆಯ ಸಮಸ್ತ ಜನತೆಗೂ ಕೂಡ ನಾನು ಅಭಿನಂದನೆ ತಿಳಿಸಿ, ಹಾಗೆ ಇವತ್ತು ಪಕ್ಷಕ್ಕೆ ಹೆಚ್ಚಿನದಾಗಿ ನನಗೆ ನಾವು ಶಿವಾನಂದ ಹೆಗ್ಡೆಯವ್ರನ್ನ ನೆನೆಸ್ಕೊಳ್ಳೇಬೇಕು. ಅವರು ಮೊದಲು ನಮಗೆ ಅವರಿಗೆ ಎಲ್ಲೋ ಒಂದು ಕಡೆ ರಾಜಕೀಯ ಸ್ವಲ್ಪ ಡಿಸ್ಪ್ಯೂಟ್ ಇತ್ತು, ಆದರೆ ಈ ಹೊತ್ತಿನಲ್ಲಿ ನನಗೆ ಸಮರ್ಥವಾಗಿ ಕೈ ಹಿಡಿದಂಥವ್ರು ಶಿವಾನಂದ ಹೆಗ್ಡೆಯವರು. ಅವರಿಗೂ ಕೂಡ ಧನ್ಯವಾದ ತಿಳಿಸಿ ಇವತ್ತು ತಮಗೆಲ್ಲರಿಗೂ ವಂದನೆ ತಿಳಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ನೀವು ನಾಮಪತ್ರ ಹಿಂತಗೊಳ್ತೀರಾ?
ರಾಜಕೀಯದ ನಿವೃತ್ತಿ ಅಲ್ಲ ಸರ್, ನಿವೃತ್ತಿ ಆಗುವಂಗಿಲ್ಲ. ನಾವೆಲ್ಲ ನಿಮ್ಮ ನಂಬ್ಕೊಂಡಿದ್ದಂಥವ್ರು.
ರಾಜಕೀಯ ನಿವೃತ್ತಿ ಘೋಷಣೆ ಮಾಡಬಾರ್ದು ಮೇಡಮ್.
ಮಾಡಬಾರ್ದು.
ಅದು ಮುಂದೆ ಮೇಡಮ್.
ಹಾ.
ಇಲ್ಲ, ಓಟು ಹೇಳೋದು ಪ್ರಜಾಪ್ರಭುತ್ವದಲ್ಲಿ ಅವ್ರದ್ದೇ ಅವರದಾದಂಥ ವಿಚಾರಧಾರೆ.
ನೀವು
ವರ್ಷ ಇಪ್ಪತ್ತು ನಲವತ್ತು ಮೂವತ್ತು
ಮೂವತ್ತ್ಮೂರು ಅಲ್ಲ, ನಾನು ಹತ್ತು ವರ್ಷ, ಮೊದಲು ಮೂವತ್ತ್ಮೂರು ವರ್ಷ.
ನಲವತ್ತು ವರ್ಷ ಪಕ್ಷ ಸಂಘಟನೆ ಮಾಡಿದ್ದೀರಿ. ಆಮೇಲೆ ಅವರು ಮತ್ತೆ ಯಾರಾದರೂ ಈಗ ಯಾರಾದ್ರು ಉತ್ತರಾಧಿಕಾರಿ ಅಥವಾ ಮತ್ತೆ ಯಾರಾದ್ರು ಇದ್ದಾರಾ ಅಥವಾ ಯಾರಾದ್ರು ಹೊರಟು ಇದು ಮಾಡ್ತೀರಾ?
ಪತ್ರಿಕಾ ಮತ್ತು ವಾಹಿನಿ ಮಿತ್ರರಿಗೂ ಹಾಗೆ ಬಂದಂಥ ನನ್ನ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳಿಗೆ ಅಭಿನಂದನೆ ತಿಳಿಸ್ತಾ ಈ ಒಂದು ಪತ್ರಿಕಾಗೋಷ್ಠಿ ಕರೆದಕ್ಕೆ ಮುಖ್ಯ ಕಾರಣ, ಈಗಾಗಲೇ ಸಾಧಾರಣ ಮೂವತ್ತ್ಮೂರು ವರ್ಷದಿಂದ ಕಾಂಗ್ರೆಸ್ಸನ್ನು ಕಟ್ಟಿ ಬೆಳೆಸಿದಂಥವ್ರು ಮೋಹನ್ ಶೆಟ್ಟರು ಅಂತ ಹೇಳಲಿಕ್ಕೆ ಬಹಳಷ್ಟು ಖುಷಿ ಇದೆ. ಹಾಗೆ ಈ ಒಂದು ಹತ್ತು ವರ್ಷ ಕೂಡ ನಾನು ಅಷ್ಟೇ ಪಕ್ಷವನ್ನು ಕಟ್ಕೊಂಡು ಮುಂದೆ ಬಂದಿದ್ದೇನೆ. ಸಾಧಾರಣ ಸಾವಿರದ ಒಂಬೈನೂರ ತೊಂಬತ್ತು ಮೋಹನ್ ಶೆಟ್ಟರು ಕೂಡ ರಾಜಕೀಯ ಒಂದು ಪ್ರವೇಶ ಪ್ರವೇಶ ಮಾಡಿದರು. ಹಾಗೆ ತೊಂಬತ್ತೇಳರಲ್ಲಿ ಪುರಸಭಾ ಅಧ್ಯಕ್ಷರಾಗಿ ಕ್ಷೇತ್ರಾದ್ಯಂತ ಗುರುಸ್ಕೊಂಡ್ರು. ನಂತರ ತೊಂಬತ್ತೊಂಬತ್ತರಿಂದ ಸಾಧಾರಣ ಮೂರು ಬಾರಿ ಎರಡು ಸಾವಿರದ ಎಂಟರಲ್ಲಿ ಅತಿ ಕಡಿಮೆ ಮತದಲ್ಲಿ ಅವರು ಸೋಲನ್ನು ಕಂಡರು. ಬರೀ ಇಪ್ಪತ್ತು ಮತದಲ್ಲಿ ಸೋಲನ್ನು ಕಂಡರು. ನಂತರ ನನಗೂ ಒಂದು ಅವಕಾಶ ಪಕ್ಷ ಮಾಡಿಕೊಡ್ತು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ. ಆ ಒಂದು ಐದು ವರ್ಷದಲ್ಲೂ ಕೂಡ ಕ್ಷೇತ್ರಕ್ಕೆ ನನ್ನಿಂದ ಏನು ಜನರು ಅಪೇಕ್ಷೆ ಪಟ್ಟಿದ್ರು, ಬಹುಶಃ ಅಭಿವೃದ್ಧಿ ಇರ್ಬೋದು, ಅನು ಅನುದಾನ ಇರ್ಬೋದು, ಕ್ಷೇತ್ರದ ಮಹತ್ತರ ಒಂದು ಬೆಳವಣಿಗೆಗೆ ಹೋರಾಡಿದ್ದೇನೆ ಅಂತ ಹೇಳ್ಕೊಳ್ಳಿಕ್ಕೂ ಬಹಳಷ್ಟು ಖುಷಿ ಇದೆ. ಹಾಗೆ ಇವತ್ತಿನ ದಿವಸ ಹೇಳಬೇಕು ಹೇಳಿದರೆ, ಇವತ್ತು ನಮ್ಮ ಕುಮಟಾದಲ್ಲಿ ಕಾಂಗ್ರೆಸ್ ಗಾಳಿ ಬಹಳಷ್ಟು ಒಳ್ಳೆಯದಾಗಿತ್ತು. ಹಾಗೆ ನನ್ನ ಹೋರಾಟ ಕೂಡ, ಯಾಕಂದರೆ ಒಂದು ಐದು ವರ್ಷದಲ್ಲಿ ಪಕ್ಷ ಸಂಘಟನೆ, ಕಾರ್ಯಕರ್ತರ ಮತ್ತು ಪಕ್ಷದ ಕಾರ್ಯಕ್ರಮ, ಇನ್ನಿತರ ಎಲ್ಲ ಒಂದು ಕಾರ್ಯಕ್ರಮವನ್ನು ಮಾಡೋದ್ರ ಜೊತೆಗೆ ಹೆಚ್ಚಾಗಿ ಕಾರ್ಯಕರ್ತರನ್ನು ಸಂಘಟನೆ ಮಾಡೋದ್ರಲ್ಲಿ ಬಹಳಷ್ಟು ಯಶಸ್ಸನ್ನು ಕೂಡ ಕೂಡ ಕಂಡಿದ್ದೆ. ಎಲ್ಲೋ ಒಂದು ಕಡೆ ನನಗೆ ಟಿಕೆಟ್ ಆಗ್ತಿದೆ ಅನ್ನುವಂಥ ವಿಚಾರ ಕೂಡ ಇತ್ತು. ಆದರೆ ಇವತ್ತು ಪಕ್ಷ ನನಗೂ ಮೋಸ ಮಾಡಿದೆ, ಹಾಗೆ ನನ್ನ ಕಾರ್ಯಕರ್ತರಿಗೂ ಮೋಸ ಮಾಡಿದೆ. ಹಾಗಾಗಿ ಇವತ್ತು ಪಕ್ಷದ ಮೇಲಿರುವಂಥ ಗೌರವ ಇರ್ಬೋದು, ನಿಷ್ಠೆ ಇರ್ಬೋದು, ಇವತ್ತು ನನಗೇನು ಇಲ್ಲ ಅಂತ ಹೇಳಲಿಕ್ಕೆ ತುಂಬ ಬೇಸರದಿಂದ ಹೇಳ್ತಾ ಇದ್ದೇನೆ. ಆವತ್ತು ಕೂಡ ಅಷ್ಟೇ, ನಮ್ಮ ಕಾರ್ಯಕರ್ತರು ಎಲ್ಲೋ ಒಂದು ಕಡೆ ನನಗೆ ಬಲವಾದ ಒಂದು ಒತ್ತಡ ತಂದರು, ನೀವು ಪಕ್ಷೇತರವಾಗಿ ನಿಲ್ಲಲೇಬೇಕು, ಸಪೋರ್ಟಾಗಿ ನಾವೆಲ್ಲ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳಿದರು. ಆದರೆ ಇವತ್ತು ನಮ್ಮಲ್ಲಿದ್ದಂಥ ಕಾರ್ಯಕರ್ತರು ಇರ್ಬೋದು, ಇಲ್ಲಿ ಬೆಳೆದಂಥ ಕಾ ಅಂದರೆ ಕಾರ್ಯಕರ್ತರು ಇರ್ಬೋದು, ಬಹಳಷ್ಟು ಜನ ಅವರ ಒಂದು ಆಮಿಷಕ್ಕೂ ಇರ್ಬೋದು, ಹಾಗೆ ಒಂದು ಪಕ್ಷ ಅಂತ ಆ ಕಡೆ ಹೋಗಿದ್ದಾರೆ. ದೇವರವ್ರಿಗೆ ಒಳ್ಳೆಯದೇ ಮಾಡಲಿ. ಆದರೆ ಬಹಳಷ್ಟು ಜನ ಇವತ್ತಿಲ್ಲಿ ನೋಡಿದರೆ ಇನ್ನೂ ಹೆಚ್ಚಿನ ಜನ ನನ್ನ ಕಾರ್ಯಕರ್ತರು ಇವತ್ತು ಕೂಡ ನನ್ನ ಮೇಲೆ ನಂಬಿಕೆ ಇಟ್ಟುಕೊಂಡು ನನ್ನ ಸಂಘಟನೆ ಇದ್ದಾರೆ. ಒಂದು ವಿಚಾರ ಹೇಳಬೇಕು ಹೇಳಿದರೆ, ನಾವು ಈಗ ನಾನು ನಾಮಿನೇಷನ್ ನಾಮಿನೇಷನ್ ಮಾಡಿದ್ಮೇಲೂ ಕೂಡ ಚಿಹ್ನೆ ಬರೋದು ಇವತ್ತ ಅಂತ ಹೇಳಿದರು. ನಮಗೆ ಬ ಅಂದರೆ ಹದಿನಾಲ್ಕೇ ದಿನ ಅವಕಾಶ. ಯಾಕೆಂದರೆ ಚಿಹ್ನೆ ಬಂದ ಮೇಲೂ ಕೂಡ ನಮ್ಮದು ಪಾಂಪ್ಲೆಟ್ಸ್ ಎಲ್ಲ ಆಗಿ ಜನರ ಒಂದು ಮಟ್ಟಿಗೆ ನಮಗಷ್ಟು ಬೇಗ ರೀಚ್ ಆಗ್ತೇವೆ ಇಲ್ವೋ ಅನ್ನುವಂಥ ಒಂದು ವಿಚಾರನೂ ಇತ್ತು. ಹಾಗಾಗಿ ಅಷ್ಟು ನಾವು ಇಡೀ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಬಂದ ಮೇಲೆ ಅತಿ ಕಡಿಮೆ ಅವಧಿಯಲ್ಲಿ ಜನರ ಹತ್ರ ಹೋಗಲಿ ಗುರುಸ್ಕೊಳ್ಳಿ ಸ್ವಲ್ಪ ಕಷ್ಟ ಅಂತ ಒಂದು ವಿಚಾರ ಮಾಡೋದ್ರ ಜೊತೆಗೆ ಬಹಳಷ್ಟು ಜನರ ಒಂದು ವಿಚಾರವು ನನಗೆ ಹೇಳಿದರು. ಅಂದರೆ ಬೇಡ, ಪಕ್ಷೇತರಕ್ಕಿಂತ ಪಕ್ಷೇತರ ಬೇಡ ಅನ್ನುವಂಥ ವಿಚಾರ ಒಂದು ಸಂದೇಶವನ್ನು ಕೂಡ ಕೊಟ್ಟಿದ್ದರು. ಹಾಗಾಗಿ ಇವತ್ತು ಒಂದು ಬೇಜಾರು ಹೇಳಿದರೆ ಇವತ್ತು ನನಗೆ ಟಿಕೆಟ್ ಎಲ್ಲೋ ಒಂದು ಕಡೆ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಚಾರ ಭಾಳಷ್ಟು ಇತ್ತು. ಆದರೆ ಇವತ್ತು ನನಗೆ ಟಿಕೆಟು ತಪ್ಪಿಸ್ತಾ ತಪ್ಪಿಸ್ಲಿಕ್ಕೆ ಕಾರಣ ಆದವರು, ಹಾಗೆ ಇವತ್ತು ಇಲ್ಲಿ ಬಂದಂಥವ್ರಿಗೂ ಕೂಡ, ಯಾಕೆಂದರೆ ಇವತ್ತು ಟಿಕೆಟ್ ಪಡೆದವರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತೇನೆ. ಹಾಗೆ ನನಗೆ ಕೆ ಪಿ ಸಿ ಸಿಯಿಂದ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಹಾಗೆ ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನನಗೆ ಒಂದು ಫೋನ್ ಮೂಲಕ ಕರೆಯನ್ನು ಕೂಡ ಮಾಡಿದರು. ನಿಮಗೆ ಒಂದು ಎಮ್ ಎಲ್ ಸಿ ಇರ್ಬೋದು, ಹಾಗೆ ಬೋರ್ಡ್ ಯಾವುದಾದ್ರೂ ನಿಗಮದ ಬೋರ್ಡ್ ಕೊಡ್ತೆ ಅಂತ ಹೇಳಿದರು. ಅದೇ ನಿಗಮದ ಅಧ್ಯಕ್ಷ ಕೊಡ್ತೆ ಅಂತ ಹೇಳಿದರು. ನನಗೆ ಅವರ ಅನುಕಂಪವೂ ಬೇಡ, ಆ ಹುದ್ದೆಯೂ ಬೇಡ. ಯಾಕೆಂದರೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರೊಳಗೆ ಶಾಸಕಳಾಗಿ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷೆಯಾಗೂ ಕೂಡ ನಾನು ಜನರ ಒಂದು ಕೆಲಸ ಮಾಡಿದ್ದೇನೆ. ಹಾಗಾಗಿ ಇವತ್ತು ಬೇಜಾರನ್ನೋದಕ್ಕಿಂತ ತುಂಬ ದುಃಖವೂ ಕೂಡ ಆಗ್ತಾ ಇದೆ. ಯಾಕೆ ಹೇಳಿದರೆ ಪಕ್ಷ ಅಂತ ಬಹಳಷ್ಟು ನಿಷ್ಠೆಯಿಂದ ದುಡಿದವರಿಗೆ ಎಲ್ಲೋ ಪಕ್ಷ ಒಂದು ಕಡೆ ನ್ಯಾಯ ಅನ್ಯಾಯ ಮಾಡ್ತಿದೆ ಹೇಳಿದರೆ ನನ್ನ ಜೊತೆಗೆ ನನ್ನ ಕಾರ್ಯಕರ್ತರು ಕೂಡ ಇವತ್ತು ಅತಂತ್ರರಾಗ್ಬಿಟ್ಟಿದ್ದಾರೆ. ಏನು ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮ ಕಾರ್ಯಕರ್ತರಿದ್ದಾರೆ. ಇವತ್ತು ನಿನ್ನೆ ಮೊನ್ನೆಯಿಂದನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ನನ್ನ ಬಗ್ಗೆ ಅಂದರೆ ಬೇರೆ ಬೇರೆ ಥರ ವಿಷಯಗಳನ್ನ ಹೇಳ್ತಾ ಇದ್ದಾರೆ, ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಎಲ್ಲೋ ಮೇಡಮ್ಗೆ ಸೂಟ್ಕೇಸ್ ಸಿಕ್ಕಿದೆ, ಒಂದು ಕಡೆ ಒಂದು ಪ್ರಾಧಿಕಾರದ ಅಧ್ಯಕ್ಷ ಸಿಕ್ಕಿದೆ ಅಂತ. ನಿಜವಾಗಿ ಹೇಳಬೇಕು ಹೇಳಿದರೆ ನಮಗಂತ ಸೂಟ್ಕೇಸ್ನ ಅವಶ್ಯಕತೆಯೇ ಇಲ್ಲ. ಯಾವತ್ತೂ ಮೋಹನ್ ಶೆಟ್ಟರ್ ಮನೆ ಅಂದರೆ ಕೊಡು ಕೈ ವಿನ ನಾವು ತಗೊಳ್ಳುವಂಥ ವಿಚಾರ ಯಾವತ್ತೂ ಮಾಡಲಿಲ್ಲ. ಇವತ್ತು ಕೂಡ ನಾನು ಹೇಳಬೇಕು ಹೇಳಿದರೆ ನಮ್ಮ ಮಾವನವ್ರು ಇರ್ಬೋದು, ನಮ್ಮ ಯಜಮಾನರು ನಮಗಾಗಿ ಎಷ್ಟು ಬೇಕೋ ಅಷ್ಟು ಮಾಡಿಟ್ಟು ಹೋಗಿದ್ದಾರೆ. ನಂದು ಕೂಡ ಒಂದು ಸಣ್ಣ ಫ್ಯಾಮಿಲಿ, ನಾನಿರ್ಬೋದು, ನನಗೊಂದು ಎರಡು ಗಂಡು ಮಕ್ಕಳು, ಸೊಸೆ ಮೊಮ್ಮಕ್ಕಳು. ನಮ್ಗೆ ಯಾವುದೇ ರೀತಿಯ ಜನರಿಂದ ಆ ಸೂಟ್ ಕೇಸ್ ಇರಲಿ ಯಾವುದೂ ನಮಗೆ ಆಸೆ ಕೊಡಲಿಲ್ಲ, ಮುಂದೂ ಕೂಡ ನಾನು ಪಡುವುದಿಲ್ಲ.
ಮನೆಗೆ ಬಹುಶಃ ಹದಿನಾಲ್ಕು ದಿವಸ ನನಗೆ ಸಿಗುವಂಥದ್ದು. ನಾನು ಕುಮಟಾ ಹೊನ್ನ ವಿಧಾನಸಭೆಯ ಕ್ಷೇತ್ರಕ್ಕೆ ಅಲ್ಲಿವರೆಗೂ ರೀಚ್ ಆಗಲಿಕ್ಕೆ ಸ್ವಲ್ಪ ಇನ್ನೂ ಹೆಚ್ಚಿನ ಟೈಮ್ ಕೊಟ್ಟಿದ್ರೆ ಖಂಡಿತ ನಾನು ಪಕ್ಷೇತರದಲ್ಲಿ ನಿಂತು ಬ ಗೆದ್ದು ಬರ್ತಿದ್ದೇನೋ. ಆದರೆ ಕಡಿಮೆ ಕಾಲಾವಕಾಶ ಇದೆ. ಹಾಗೆ ಎಲ್ಲೋ ಒಂದು ಕಡೆ ಕೆಲವು ಮುಂದುವರ್ಸ್ಕೊಂಡು ಹೋಗ್ತೇನೆ ಅಂತ ಹೇಳ್ತಾ ಇದ್ದೀನಿ.
ಈಗ ನೀವು ಈ ತಕ್ಷಣ ಇಂಥ ನಿರ್ಧಾರ ಕೈಗೊಂಡ್ರೆ ನಿಮ್ಮ ಕಾರ್ಯಕರ್ತರಿಗೆಲ್ಲ ಶಾಕ್ ಆಗೋದಿಲ್ವಾ?
ಇಲ್ಲ, ಕಾರ್ಯಕರ್ತರ ಹತ್ರ ಮಾತಾಡ್ತೇನೆ ನಾನು.
ಅಲ್ಲಲ್ಲ ಮೇಡಮ್, ಈಗ ಅವ್ರಿಗೆ ಅತಂತ್ರ ಆದಂಗೆ ಆಗುದಿಲ್ವಾ ಅಂತ ಈಗ ನಿಮ್ಮ ಜೊತೆ ಬಂದು.
ಇಲ್ಲ, ಅವರಿಗೆ ನಾನು ಈಗ ಮಾತಾಡಿದ್ದೇನೆ
ಹೆಗಡೆಯವರಿಗೆ ಇಬ್ಬರು ಟಿಕೆಟ್ ಟಿಕೆಟ್ ಪ್ರಬಲ ಆಕಾಂಕ್ಷಿಗಳಾಗಿದ್ರಿ, ಇಬ್ಬರಿಗೂ ಟಿಕೆಟ್ ಸಿಗಲಿಲ್ಲ. ನೀವು.
ಅದೇ ಈಗ ಹಿಂದೆ ಇದ್ಬಿಟ್ಟ.
ಕೂಡ. ಅಲ್ಲ ಅಲ್ಲ, ಪಕ್ಷೇತರ.
ನಿಲ್ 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 ನಿಲ್. ಆಯ್ತು.
ಇಬ್ರು.